ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ 2 5ನೇ ಸಂಚಿಕೆ. ಬಂಡಿ ಎಳೆದು ಮುಗಿಸಿ ಪೂಜೆ ಮಾಡಿಸಿ ಜಾತ್ರೆ ಅಂಗಡಿಗಳತ್ತ ನಡೆದಿದ್ದರು ಎಲ್ಲರೂ. ಎಂದಿನಂತೆ ರುದ್ರಪ್ಪನ ಕುಟುಂಬದ ಜೊತೆ ಬೈರರ ಕುಟುಂಬ ಸೇರಿಕೊಂಡಿತ್ತು. ಅಳೆದು ತೂಗಿ ಮಾತಾಡಿ ಮೌನ ತಾಳುವ ಅವನಿ ನೋಡಿ ಸಪ್ತರಿಗೆ ತನ್ನನ್ನೇ ತಾನು ನೋಡಿಕೊಂಡಂತಾಗಿತ್ತು. ಅವನಿ, ಒಂದು ವರ್ಷದ ಹಿಂದೆ ನೋಡಿದ್ದು. ಆಗ ತುಂಬ ಪುಟ್ಟ ಹುಡುಗಿ ಹಾಗಿದ್ದೆ. ಈಗ ಬೆಳೆದು ಬಿಟ್ಟಿದ್ದೀಯಾ ಎಂದು ಅವನಿಯನ್ನ ತನ್ನ ಪಕ್ಕ ಕೂರಿಸಿಕೊಂಡರು. ಅವನಿ ಮುಗುಳು ನಕ್ಕಳು. ಆ ಮಾತು ಕೇಳಿ ಆರ್ಯನಿಗೆ ನಗು ಬಂದು ಬಿಟ್ಟಿತು. ಅಯ್ಯೋ ಈ ಮುದ್ದು ಅಮ್ಮ ಆ ಕುಳ್ಳಿನ ಬೆಳೆದು ಬಿಟ್ಟಿದ್ದೀಯಾ ಅಂತಿದ್ದಾಳೆ ಎಂದು ಮನದಲ್ಲೇ ನಕ್ಕವ ಅಮ್ಮನ ಇನ್ನೊಂದು ಬದಿಯಲ್ಲಿ ಕುಳಿತ ಆಕಾಶನ ಅತ್ತ ಸರಿಸಿ ಪಕ್ಕ ಕುಳಿತವ. ಅಮ್ಮನ ಸೆರಗಿಂದ ಬೆವರಿದ ಮೊಗ ಒರೆಸುತ್ತಾ ತನ್ನತ್ತ ನೋಡಿದ ಅವನಿಗೆ ಕಣ್ಣು ಮಿಟುಕಿಸಿದ್ದ. ತಟ್ಟನೆ ಪಕ್ಕಕ್ಕೆ ತಿರುಗಿದಳು. ಕಾವ್ಯ ಆರ್ಯನ ಕಿವಿ ಹಿಡಿದು ಆರ್ಯ ಪುಟಾಣಿ, ಅಕ್ಕನ ಸೆರಗು ಬಿಡೋ ಎಂದರೆ, ಚಿಕ್ಕಿ ನೀನೇ ಹೇಳಿದೆಯಲ್ಲ ನಾನು ಪುಟಾಣಿ ಅಂತ, ಅಮ್ಮನ ಸೆರಗು ಹಿಡ್ಕೊಂಡೇ ಇರ್ತೀನಿ. ಬಿಡು, ದೊಡ್ಡವನಾದ್ಮೇಲೆ ಚಿಕ್ಕಪ್ಪ ನಿನ್ನ ಸೆರಗು ಹಿಡ್ಕೊಂಡು ಓಡಾಡ್ತಾರಲ್ಲ, ಹಾಗೆ ನಾನು ನನ್ನ ಹೆಂಡ್ತಿ ಸೆರಗು ಹಿಡ್ಕೊಂಡಿರ್ತೀನಿ ಎಂದು ಒಮ್ಮೆ ಅವನಿಯತ್ತ ನೋಡಿ ಹೇಳಿದ. ಅವನಿಗೆ ಭಯವೋ ಭಯ, ಇವ ತನ್ನನ್ನೇಕೆ ಹೀಗೆ ನೋಡೋದು ಕಾಡೋದು ಎಂದು. ಕಾವ್ಯ ಮಗನ ಕಿವಿ ತುಸು ಜೋರಾಗಿ ಹಿಂಡಲು, ಹೇ ಚಿಕ್ಕಿ ಬಿಡು ನೋವಾಯ್ತು ಎಂದು ಬೊಬ್ಬೆ ಇಟ್ಟ. ಪೈಲ್ವಾನ್ ಸಾಹೇಬ್ರಿಗೆ ಕಿವಿ ನೋವಾಯ್ತಾ ಎಂದು ಕಾವ್ಯ ನಕ್ಕರೆ ಸಪ್ತರು ಅವಳ ಕೈಯಿಂದ ಮಗನ ಕಿವಿ ಬಿಡಿಸಿ ಕಿವಿಯನ್ನೊಮ್ಮೆ ನೀವಿ ಕೆಂಪಾಯ್ತು ಕಣೆ ಕಾವ್ಯ ಕಿವಿ, ಪಾಪ ಅವನು ಎನ್ನಲು, ಇರೇ ಅಕ್ಕ ಪಾಪ ಅನ್ಬೇಡ, ಈ ವರ್ಷ ಮದುವೆ ಮಾಡಿದ್ರೆ ಮುಂದಿನ ವರ್ಷ ಪಾಪು ಕೈಗೆ ಕೊಡ್ತಾನೆ ಎಂದರೆ ಎಲ್ಲರೂ ನಕ್ಕಿದ್ದರು. ಆರ್ಯನ ದೃಷ್ಟಿ ತನ್ನ ಮೇಲೆ ಇರೋದು ನೋಡಿ ಅಮ್ಮ ನಾನು ಬಳೆ ತಗೋತೀನಿ ಎಂದು ಪಿಸು ನುಡಿದು ಮೆಲ್ಲನೆ ಅಲ್ಲಿಂದ ಓಡಿಬಿಟ್ಟಳು ಅವನಿ. ಆರ್ಯ ನೋಡಿದವ ನಸುನಕ್ಕು ಹೆಂಗಸರು ಎಲ್ಲ ಒಟ್ಟಿಗೆ ಸೇರಿದೀರಿ, ಮನೆ ಮನೆ ಸುದ್ದಿ ಮಾತಾಡ್ಕಳಿ, ನಾನೊಯ್ತೀನಿ ಎಂದು ಅಲ್ಲಿಂದ ಓಡಿದ್ದ ಪಂಚೆ ಹಿಡಿದು. ಆದಿಯ ಫೋನ್ ಶಬ್ದ ಮಾಡಿತು. ತೆರೆದು ನೋಡಲು ಹಾಯ್ ಎಂಬ ಸಂದೇಶ ಬಂದಿತ್ತು. ಯಾರಿದು ಹೊಸ ನಂಬರ್ ಎಂದು ನೋಡಿದ್ದ. ಡಿಪಿಯಲ್ಲಿ ಹುಡುಗಿ ಫೋಟೋ ಕಂಡಿತ್ತು. ಯಾರಿದು ಎಂದು ನೋಡಲು ಅದೇ ಊರಿನ ಹುಡುಗಿ, ತಮ್ಮದೇ ಕಾಲೇಜಿನ ಪದವಿ ಹುಡುಗಿ, ಜೊತೆಗೆ ಅರುಣ ಜೊತೆ ಇರುವ ಹುಡುಗಿ ಎಂದು ಕೂಡ ತಿಳಿಯಿತು. ಆದರೆ ತನ್ನ ನಂಬರ್ ಹೇಗೆ ಸಿಕ್ಕಿತು ತಿಳಿಯಲಿಲ್ಲ.
ಹಾಯ್ ಇವತ್ತು ನೀವು ತುಂಬಾ ಚಂದ ಕಾಣ್ತಾ ಇದ್ದೀರಿ ಎಂಬ ಮೆಸೇಜ್ ಹಿಂದೆಯೇ ಬಂದಿತ್ತು. ಉಫ್ಫೆಂದು ಉಸಿರು ಹೊರದಬ್ಬಿದ. ಪ್ಲೀಸ್ ರಿಪ್ಲೈ ಮಾಡಿ ಸರ್, ನಾನು ರಾಣಿ, ನಿಮ್ಮದೇ ಊರು, ನಿಮ್ಮ ಜೊತೆ ಮಾತಾಡಬೇಕು ಎಂದು ಮತ್ತೊಂದು ಮೆಸೇಜ್ ಬರಲು ಹಣೆ ಮೇಲೆ ಕೈ ಹೊತ್ತ. ಸುತ್ತಲೂ ನೋಡುತ್ತಿದ್ದ. ಅರುಣಾ ಅವನ ನೋಡಿ ಈ ಮೇಷ್ಟ್ರು ಯಾಕೆ ಜಾತ್ರೇಲಿ ತಪ್ಪಿಸಿಕೊಂಡ ಮಗು ಅಮ್ಮ ಅಮ್ಮ ಅಂತ ಹುಡುಕೋ ಹಾಗೆ ಹುಡುಕ್ತಾ ಇದೆ ಎಂದುಕೊಂಡಳು. ಸರ್ ನಿಮ್ಮ ಜೊತೆ ಮಾತಾಡ್ಬೇಕು, ಎದುರು ನಿಲ್ಲೋಕೆ ಭಯ ಆಗತ್ತೆ, ಫೋನ್ ಮಾಡ್ಲಾ ಪ್ಲೀಸ್ ಮಾತಾಡ್ತೀರಾ ಎಂದು ಮೆಸೇಜ್ ಓದಿ ತಾನೇ ಕಾಲ್ ಮಾಡಿದವ ರಿಸೀವ್ ಮಾಡಿದ್ದೇ ತಡ ಎಲ್ಲಿದೀರಾ ನೀವು, ಎದುರು ಬದುರೇ ಮಾತಾಡೋಣ ಹೇಳಿ ಎಂದ. ಭಯದಲ್ಲಿ ಆ ಹುಡುಗಿ ಫೋನ್ ಇಟ್ಟುಬಿಟ್ಟಳು. ತುಸು ಯೋಚಿಸಿದವ ಅರುಣಳತ್ತ ನೋಡಿದ. ಅವಳ ಜೊತೆ ನೋಡಿದ್ದಾನಲ್ಲ ಆ ಹುಡುಗಿಯ ಈಗ ತಿಳಿಯಿತು. ತನ್ನ ಫೋನ್ ನಂಬರ್ ಅವಳಿಗೆ ಹೇಗೆ ಸಿಕ್ಕಿತೆಂದು. ಅರುಣಾ ಎಂದು ಕೂಗಿದ್ದ. ಅತ್ತೆಯರ ಪಕ್ಕ ಕುಳಿತವಳು ಆದಿ ಗಂಭೀರ ಧ್ವನಿ ಕೇಳಿದ್ದೇ ತಡ ತಡಬಡನೆ ಎದ್ದು ನಿಂತಳು ಭಯದಲ್ಲಿ. ಎಲ್ಲರೂ ತಮ್ಮ ಮಾತುಕತೆಯಲ್ಲಿ ಮುಳುಗಿದ್ದರು. ಬಾ ಇಲ್ಲಿ ಎಂದು ಕೂಗಲು ಮೇಷ್ಟ್ರು ಮುಂದಿನ ವಿದ್ಯಾರ್ಥಿಯಂತೆ ಅವನತ್ತ ನಡೆದಳು. ಅವಳ ಗೆಳತಿ ಡಿಪಿ ತೋರಿ ನೀನೇನಾ ಈ ಹುಡುಗಿಗೆ ನಂಬರ್ ಕೊಟ್ಟಿರೋದು ಎನ್ನಲು ಇಲ್ಲ ಎಂದು ತಲೆ ಆಡಿಸಿದಳು ಅವನ ಗಂಭೀರ ವದನ ನೋಡಿ. ಸುಳ್ಳು ಹೇಳ್ಬೇಡ ಎಂದ ಚೂಪು ನೋಟ ಬೀರಿ. ಹೆದರಿ ಹೌದು ಎಂದು ತಲೆ ಆಡಿಸಿದಳು. ಅವರಿಗೇಕೆ ನನ್ನ ನಂಬರ್ ಕೊಟ್ಟೆ ಎಂದು ಗದರಿದ್ದ. ಅವಳು ಕೇಳಿದ್ಲು ಕೊಟ್ಟೆ ಎಂದಳು ಎತ್ತಲೋ ನೋಡಿ. ಕೇಳಿದವರಿಗೆಲ್ಲ ಕೊಡೋದಕ್ಕೆ ನನ್ನ ಫೋನ್ ನಂಬರ್ ದೇವರ ಪ್ರಸಾದ ಅಲ್ಲ. ಇನ್ಮೇಲೆ ಯಾರಾದ್ರೂ ನನ್ನ ನಂಬರ್ ಕೇಳಿದ್ರೆ ಕೊಡಬೇಡ. ಕೊಟ್ರೆ ಎಂದು ಮಾತು ನಿಲ್ಲಿಸಲು ಅವನ ಗುರಾಯಿಸಿದಳು. ಅವಳತ್ತ ದಿಟ್ಟಿಸಿ ನಂಬರ್ ಬ್ಲಾಕ್ ಮಾಡಿ ಅಲ್ಲಿಂದ ಹೊರಟ. ಈ ಮೇಷ್ಟ್ರಿಗೆ ಕೊಬ್ಬು ಜಾಸ್ತಿಯೇ ಇದೆ. ಆ ರಾಣಿಗೆ ಏನ್ ಕಮ್ಮಿ, ನನಗಿಂತಲೂ ಬೆಳ್ಳಗೆ ಸಖತ್ತಾಗಿಯೇ ಇದಾಳೆ. ಅವಳಿಗಿಂತ ಹುಡುಗಿ ಬೇಕಾ ಇವರಿಗೆ, ಬೆಳ್ಳಗೆ ಇದ್ದಿದ್ರೆ ನೆಲದ್ಮೇಲೆ ನಿಲ್ತಾ ಇರ್ಲಿಲ್ವೇನೋ ಕರಿಯಪ್ಪನ ತಂದು ಎಂದು ಹೋಗುವವನ ನೋಡಿದಳು. ಸುತ್ತ ಇರುವ ಎಲ್ಲರಿಗಿಂತ ಅವನೇ ವಿಶೇಷವಾಗಿ ಕಂಡ. ಆದರೂ ಮೂತಿ ತಿರುಗಿಸಿ ಹೊರಟಳು. ಬಳೆ ಅಂಗಡಿ ಮುಂದೆ ನಿಂತು ಬಳೆ ಆರಿಸಿಕೊಳ್ಳುವವಳಿಗೆ ತನ್ನ ಹಿಂದೆ ನಿಂತವನ ಅರಿವಿಲ್ಲ. ಒಂದೆರಡು ಜೊತೆ ಬಳೆ ತೆಗೆದುಕೊಂಡವಳು ಕೈ ನೋಡಿಕೊಂಡಳು. ಪರ್ಸ್ ಇಲ್ಲ. ಅಯ್ಯೋ ಎಂದು ತಲೆ ಮೇಲೆ ಕೈ ಹೊತ್ತವಳು ಅಣ್ಣ ಬಳೆಗಳು ಇಲ್ಲೇ ಇರ್ಲಿ, ಅಪ್ಪಾಜಿ ಹತ್ರ ದುಡ್ಡು ಇಸ್ಕೊಂಡ್ ಬರ್ತೀನಿ ಎಂದು ತಿರುಗಲು ಹಿಂದೆ ಕೈ ಕಟ್ಟಿ ನಿಂತವ ಹುಬ್ಬು ಹಾರಿಸಿ ಕಣ್ಣು ಹೊಡೆಯಲು ಉಗುಳು ನುಂಗಿ ಹೊರಗೆ ಹೋಗಲು ನೋಡಿದವಳ ಕೈ ಹಿಡಿದವ ಲೋ ಮಂಜ ಎಷ್ಟಾಯ್ತಲಾ ದುಡ್ಡು ನಿನ್ ಅತ್ಕಮ್ಮನ ಬಳೆಗ ಎಂದರೆ ಕೈ ಬಿಡಿಸಿಕೊಳ್ಳಲು ಪ್ರಯಾಸ ಪಡುತ್ತಿದ್ದ ಅವನಿ ಬಾಯಿ ಬಿಟ್ಟು ಅವನ ನೋಡಲು.
ಓ ಅದ್ಕಮನ ಆರ್ಯಣ್ಣ, ಹಂಗಾರ ಒಸಿ ಕಮ್ಮಿಯೇ ಕೊಡು. ನಾಲ್ಕು ಜೊತ ಬಳ 200 ಆಯ್ತು, 100 ಕೊಡು ಸಾಕು ಎಂದ ಮಂಜ. ಕೈ ಬಿಡಿ, ನೀವು ದುಡ್ಡು ಕೊಡೋದು ಬೇಡ, ಅಪ್ಪಾಜಿ ಹತ್ರ ತಗೊಂಡ್ ಬಂದು ಕೊಡ್ತೀನಿ ಎಂದು ಕೈ ಹಿಂದೆ ಎಳೆದರೆ. ಬಳೆಯಿದ್ದ ಬಾಕ್ಸ್ ಕೈನಲ್ಲಿ ಹಿಡಿದು ಯಾಕಮ್ಮಿ ಹಿಂಗಾಡೀಯ, ನಿಂತ್ಕೊ ಸುಮ್ನ, ಇಲ್ಲ ಎತ್ಕಂಡ್ ಹೋಗಿ ಗದ್ದೆ ಒಳಿಕ ಹಾಕಿ ಬತ್ತೀನಿ ಕುಳ್ಳಿ ತಂದು, ಸುಮ್ನ ನಿಂತ್ಕ ಎಂದು ಗದರಿದ್ದ. ಅವನ ಮಾತಿಗೆ ಭಯದಲ್ಲಿ ನಿಂತಳು. ಆದರೆ ಒಳಗೊಳಗೆ ಭಯವೋ ಭಯ. ಯಾರಾದರೂ ನೋಡಿದರೆ ಏನ್ಗತಿ ಎಂಬ ಭಯ ಇನ್ನಷ್ಟು ಕಾಡಲು ನೋಡಿದ್ದ. ಅತ್ತಲೇ ಬರುವ ರುದ್ರಪ್ಪರು ಕಾಣಲು ತಟ್ಟನೆ ಕೈ ಬಿಟ್ಟು ಬಳೆ ಡಬ್ಬಿ ಅವಳ ಕೈಗಿಟ್ಟು ಎದ್ದು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಒಂದೇ ಉಸಿರಿಗೆ ಅಲ್ಲಿಂದ ಓಡಿ ಬಿಟ್ಟಳು ಅವನ ಕುಳ್ಳಿ. ಎಲ್ಲಿಗೆ ಸವಾರಿ ಎಂದು ವ್ಯಂಗ್ಯವಾಗಿ ನೋಡಿದ ಗಂಡನ ನೋಡಿ ಏನೂ ಮಾತಾಡದೆ ಹಾಸ್ಟೆಲ್ ಗೇಟ್ ದಾಟಿದ್ದಳು. ಮತ್ತೆ ಅವಳ ದಾರಿಗೆ ಅಡ್ಡಲಾಗಿ ನಿಂತವ ಏನೇ ಇನ್ನೊಬ್ಬ ಸಿಕ್ಕಿರೋ ಹಾಗಿದೆ, ಅದಕ್ಕೆ ಹಳೆ ಗಂಡನ ನೋಡೋದಕ್ಕೆ ಅವನ ಜೊತೆ ಮಾತಾಡೋದಕ್ಕೆ ಇಷ್ಟ ಆಗ್ತಿಲ್ವೇನೋ ಎಂದ. ಕಣ್ಣಿಂದ ಜಾರಲು ತಯಾರಾಗಿದ್ದ ಹನಿ ತಡೆದು, ನಿನ್ನ ಅನುಮಾನದ ಬುದ್ಧಿ ನೋಡಿ ನೋಡಿ ಸಾಕಾಗಿದೆ ನನಗೆ. ನನ್ನ ಗಂಡನಾಗಿ ಆ ದೇವರು ನನ್ನ ಹಣೇಲಿ ಬರೆದಿದ್ದು ನಿನ್ನಂಥ ಅನುಮಾನದ ಪಿಶಾಚಿನ ಅನ್ನಿಸ್ತಿದೆ. ನಿನ್ನಿಂದ ಮುಕ್ತಿ ಬಯಸಿ ಡಿವೋರ್ಸ್ ಕೊಡ್ತಾ ಇದ್ರೂ ನನ್ನ ಕಣ್ಣ ಮುಂದೆ ಬಂದು ಬಂದು ಯಾಕೆ ಚಿತ್ರಹಿಂಸೆ ಕೊಡ್ತಾ ಇದೀಯ. ದಯವಿಟ್ಟು ನನ್ನ ನನ್ನ ಪಾಡಿಗೆ ಬಿಟ್ಟು ಬಿಡು. ಎಂದಳು ಅಸಹಾಯಕಳಾಗಿ. ನನ್ನ ಅನುಮಾನ ನಿಜ ಕಣೆ, ನಿನಗೆ ಇನ್ನೊಬ್ಬ ಸಿಕ್ಕಿದಾನೆ, ಅದಕ್ಕೆ ಡಿವೋರ್ಸ್ ಕೊಡೋದಕ್ಕೆ ಮುಂದಾಗಿರೋದು. ಎಲ್ಲೋಗತ್ತೆ ರಕ್ತ, ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಎಂದು ತುಟಿ ಕೊಂಕಿಸಿ, ಆದ್ರೆ ನಿನ್ನ ನೆಮ್ಮದಿಯಾಗಿ ಇರೋದಕ್ಕೆ ಬಿಡೋಲ್ಲ ಕಣೆ ನಾನು ಎಂದ ಹಲ್ಲು ಕಡಿದು. ಅಷ್ಟರಲ್ಲಿ ಮುಂದೆ ಕಾರ್ ನಿಲ್ಲಲು ಭಾರವಾದ ಉಸಿರು ಚೆಲ್ಲಿ ಕಾರ್ ಹತ್ತಿದಳು. ಕಾರ್ ಮುಂದೆ ಹೋಗಲು ಕಾಲು ನೆಲಕ್ಕೆ ಅಪ್ಪಳಿಸಿ ಅಲ್ಲಿಂದ ಹೊರಟಿದ್ದ. ಕಾರಲ್ಲಿ ಕುಳಿತವಳ ದುಃಖದ ಕಟ್ಟೆ ಒಡೆದಿತ್ತು. ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದ್ದಳು. ದೀಕ್ಷಾ, ಸಾಕು ಕಣೆ ಅತ್ತಿದ್ದು. ಆ ಅನುಮಾನದ ಪಿಶಾಚಿಯಿಂದ ಮುಕ್ತಿ ಆದಷ್ಟು ಬೇಗ ಸಿಗತ್ತೆ. ಮುಂದೆ ನಿನ್ನ ಬದುಕು ಸುಖವಾಗಿ ಇರ್ಲಿ. 2 ದಿನದಲ್ಲಿ ಹಳ್ಳಿಗೆ ಹೋಗ್ತಾ ಇದೀಯ, ಅಲ್ಲಿ ಹೊಸ ಬದುಕು ಕಟ್ಟಿಕೊ ಎಂದಳು. ಕಣ್ಣೊರೆಸಿಕೊಂಡು ನಾನೇನು ತಪ್ಪು ಮಾಡಿದೆ ನಮಿತಾ, ಅಪ್ಪ ಅಮ್ಮ ಮಾಡಿದ ತಪ್ಪಿಗೆ ನನಗೇಕೆ ಶಿಕ್ಷೆ? ಅವರು ಇಲ್ಲವಾದ್ರೂ ಅವರ ತಪ್ಪಿನಿಂದ ನನ್ನ ಬದುಕು ನರಕ ಆಗ್ತಿದೆ. ಎಷ್ಟೋ ಆಸೆ ಇಟ್ಕೊಂಡು ಮದುವೆ ಆದೆ. ಆದರೆ ಸಿಕ್ಕಿದ್ದು ಅಪ್ಪ ಅಮ್ಮನ ವಿಷಯ ತೆಗೆದು ಮೂರು ಹೊತ್ತು ಹೀಯಾಳಿಸೋ ಗಂಡ ಮತ್ತೆ ಮನೆಯವರು. ನನಗೂ ಸಾಕಾಗಿದೆ ಎಂದಳು.
ಹೋಗ್ಲಿ ಬಿಡು, ಈಗ ಅದೆಲ್ಲ ಯಾಕೆ ನೆನಪು ಮಾಡ್ಕೋತೀಯ. ನೀನು ಹೇಳಿದ ಹಾಗೆ ಭೀಮನಹಳ್ಳಿಗೆ ಪೋಸ್ಟಿಂಗ್ ಹಾಕಿಸಿದೀನಿ. ಎಷ್ಟು ಕಷ್ಟ ಆಯಿತು ಗೊತ್ತಾ? ಆದರೂ ಪರವಾಗಿಲ್ಲ, ಎಲ್ಲಾದರೂ ನೀನು ಖುಷಿಯಾಗಿರು. ಆದರೆ ಒಂದು ಡೌಟ್, ಆ ಭೀಮನಹಳ್ಳಿಯಲ್ಲಿ ಯಾರಿದ್ದಾರೆ ಅಂತ ಅಲ್ಲಿಗೆ ಪೋಸ್ಟಿಂಗ್ ಹಾಕಿಸು ಅಂತ ಅಷ್ಟೊಂದು ಬೇಡಿಕೊಂಡೆ ಎಂದು ಕೇಳಿ ತನ್ನ ಮನೆ ಮುಂದೆ ಕಾರ್ ನಿಲ್ಲಿಸಿದ್ದಳು ನಮಿತಾ. ನನ್ನ ಪಾಲಿನ ದೇವರು, ನನ್ನ ದೇವರು ಇದ್ದಾರೆ ಎಂದ ದೀಕ್ಷಾ. ಕಾರಿಂದ ಇಳಿದು ನಮಿತಾ ಮನೆಯೊಳಗೆ ನಡೆದಳು ದೀಕ್ಷಾ. ಡಾಕ್ಟರ್ ದೀಕ್ಷಾ. ಮುಂದುವರಿಯುವುದು. ಧನ್ಯವಾದಗಳು. ಕತೆ ಇಷ್ಟವಾಗ್ತಿದ್ರೆ ಓದಿ, ವಿಮರ್ಶೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.